ಗುಣ ಆಗಬೇಕಾ? ನಮ್ಮ ಔಷಧಿ ಕುಡಿಬೇಕು. ನಮ್ಮ ಔಷಧಿ ಕುಡಿದಾಗ ಗುಣ ದಿನ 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 ತಾಳ್ಮೆ ಬೇಕೇ ಬೇಕು.
ಸ್ವಲ್ಪ ಇರಬೇಕು. ಹೌದೌದು.
ನಾಳೆ ಬೆಳಿಗ್ಗೆ ನನಗೆ ರಿಲೀಫ್ ಆಗಬೇಕು, ನಾನು ಆಫೀಸಿಗೆ ಹೋಗಬೇಕು ಅಂದರೆ ಹೋಗೋಕ್ಕಾಗಲ್ಲ. ಅದು ಒಂದು ದಿನ 2 ದಿನ ತಾಳ್ಮೆ ಇರಬೇಕು, ಬೆಡ್ ರೆಸ್ಟ್ ಮಾಡಬೇಕು, ಮತ್ತೆ ನಮ್ಮ ಔಷಧಿ ಕಂಟಿನ್ಯೂ ಮಾಡಿದ್ರೆ ಸಂಪೂರ್ಣ ಗುಣ ಆಗ್ತದೆ.
ಬೆನ್ನು ನೋವಿಗೆ ಈ ಔಷಧಿ ಅಂದರೆ ಯಾವ ರೀತಿ ತೆಗೆದುಕೊಳ್ಬೇಕಾಗತ್ತೆ? ಜನ ಏನಾದರೂ ಪಥ್ಯ ಏನಾದರೂ ಮಾಡಬೇಕಾ, ಅಥವಾ ದಿನದಲ್ಲಿ ಎಷ್ಟು ಟೈಮ್ ತೆಗೆದುಕೊಳ್ಬೇಕು? ಜೊತೆಗೆ 15 ದಿನಕ್ಕೆ ಮೆಡಿಸನ್ ಇದೆಯಾ, ಯಾವ ಥರ ಅಂತ ನಿಮ್ಮದು?
ಅಲ್ಲ, ನಾವು ಕೊಡೋದೇ ಒಂದು ತಿಂಗಳು ಮೆಡಿಸನ್. ಆ ಒಂದು ತಿಂಗಳಲ್ಲೇ ಅವ್ರಿಗೊಂದು 5% ಪ್ರಯೋಜನ ಸಿಗುತ್ತೆ. ಎರಡನೇ ತಿಂಗಳಾದಾಗ 10% ಸಿಗುತ್ತೆ, ಮೂರನೇ ತಿಂಗಳಲ್ಲಿ 15%, 30% ಥರ ಸಿಗುತ್ತೆ. ಈ ರೀತಿ ಅದು ಆಗ್ತಾ ಹೋಗುತ್ತೆ. ನಿಮಗೆ 15 ದಿನಕ್ಕೆ, ಒಂದು ದಿನ, ಒಂದು ತಿಂಗಳಿಗೆ ಅಲ್ಲ, ಒಂದು ತಿಂಗಳು ಕೋರ್ಸು ನಾವು ಕೊಡೋದು. ನಾವು ಅಡ್ವೈಸ್ ಮಾಡೋದು ಒಂದು ತಿಂಗಳು ಕೋರ್ಸ್ ತೊಗೊಳ್ಳಿ ಅಂತ. ಈ ಒಂದು ತಿಂಗಳಲ್ಲಿ ನಿಮಗೆ ಬೆನಿಫಿಟ್ ಗೊತ್ತಾದರೆ ನೀವೇ ಬಂದು ತೊಗೊಂಡೋಗ್ತೀರಾ. ನಾವು ನಿಮ್ಮ ಮನೆಗೆ ನಾವೇನು ಫೋನ್ ಮಾಡಿ ಬರೋದಿಲ್ಲ. ನೀವು ಬಂದು ನಮ್ಮ ಔಷಧಿ ಕೊಡಿ. ಆಮೇಲೆ ನಮಗೆ ಯಾವುದು ಇದು ಬೇಕಿಲ್ಲ, ಮಾರ್ಕೆಟಿಂಗ್ ಬೇಡ. ಮನುಷ್ಯರಿಗೆ ಒಳ್ಳೆಯದಾದರೆ ಧನ್ಯೋಸ್ತಮಿ ನಾನು.